సిల్వర్ లోపల.
ಇದು ಬೇರೆ ಬೇರೆನಾ? ಒಂದೇನಾ ಬೇರೆ ಬೇರೆನಾ?
ಸಪರೇಟ್ ಸಪರೇಟ್.
ಅದು ಸಪ್ರೇಟ್ ಸಪ್ರೇಟ್.
ఆ కింద చూడు ఎరుపు మొత్తం.
ఆవరేజ్ ఆవరేజ్ అంత కలిపి.
కలిపేయప్పా, నీకు నేను చెప్తాను.
ఓకే మనలా.
ఇది ఒకటి రాసుకోనా.
పదండి అప్పరం వెనక్కి వెళ్ళిపోరండి మీరు.
పద్నాలుగు యాభై, ఇదొకటి పద్నాలుగు యాభై, నలభై, నలభై.
ఏ ఊరుకోరా ఊరుకోరా.
పద్నాలుగు నలభై, ముప్పై, ఇరవై, పది రూపాయలు, పది రూపాయలు, పద్నాలుగు నూరు, అరవై, పదహైదు అరవై, పదహైదు యాభై, పదహైదు నలభై, పదహైదు ముప్పై, పదహైదు ఇరవై, పది రూపాయలు, పదహైదు నూరు, పదహైదు నూరు,
వాటికి పొటాషియం.
ఖర్చులు వచ్చేది.
పద్నాలుగు తొంభై, పద్నాలుగు ఎనభై, పద్నాలుగు డెబ్బై, పద్నాలుగు అరవై,
ఫుల్ డ్రై అన్నది.
పద్నాలుగు అరవై.
ఫుల్ డ్రై అది, ఒట్టి పండు.
పన్నెండు ముప్పై.
పదకొండు యాభై రాయరా ముందర ముందరికి. డైరెక్ట్ రష్యన్ వచ్చి
షైనింగ్.
ಅದು ಅದು ಅದು.
వైట్ ఇది, వైట్ ఇది దుడ్డు.
ಇದು ಯಾರ್ದಪ್ಪ ಇದು? ಏ ಯಾರ್ದ ಇದು? ನಿಂದ ಯಾವ್ದಮ್ಮ?
ಮ್ಯಾಗಳು.
ನೋಡಮ್ಮ, ಆಶೆ ಆಶೆ ಮುಂದೆ.
ಆ ಕಡೆದಣ ನಾನು ಇದಲ್ಲ ಆಮೇಲೆ.
ఇది పదమూడు నూరులు, పదమూడు నూరులు.
ಸರಲ್ಲ.
ನಿಂದ ಇದು ಹದಿನೈದುವರೆ ಆಗೈತೆ.
పదమూడు నూరులు, పన్నెండు తొంభై, పన్నెండు ఎనభై, పన్నెండు డెబ్బై, పన్నెండు అరవై, పన్నెండు యా- అన్న, పన్నెండు యాభై అయితే ఇస్తాను చూడండి.
ಆಶೆ ಮುಂದೆ ನೋಡೋಣ ಅಣ್ಣ.
చూడన్నా.
ಹಾ.
ಎಲ್ಲ ಎಲ್ಲ ಸೇಮ್.
ಒಂದೇ.
ಎಲ್ಲ ಒಂದೇ.
ಎಲ್ಲ ಒಂದೇ ನಾವು.
చూడన్నా, ఈ మాత్రం పెట్టరాలన్నా. పదహారు నూరులు, పదహైదు తొంభై, ఎనభై, డెబ్బై, అరవై, పదహైదు యాభై, పదహైదు నలభై, పదహైదు ముప్పై, పదహైదు ఇరవై అన్న, పదహైదు నూరులు ఇస్తాను చూడండి.
కాదు, క్లీన్ గిడక.
చూసుకో.
చూసుకుంటారులే, నేను చూసలేదు, వాళ్ళు చూస్తారు. నేను చూసుకుంటారు, వాళ్ళు చూస్తారులే.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಿ ಒಂದು ಮಾರ್ಕೆಟ್. ಮಾರ್ಕೆಟಲ್ಲಿ ಹುಣಸೆ ಹಣ್ಣಿನ ವ್ಯಾಪಾರ. ರೈತರಿಂದ ಬಂದಂತಹ ಹುಣಸೆ ಹಣ್ಣಿನ ಹಣ್ಣುಗಳನ್ನು ಹಣ್ಣನ್ನು ಉತ್ತಮವಾದ ಬೆಲೆಗೆ ಕೊಂಡು ಹೊರಗಡೆ ರಾಜ್ಯಗಳಿಗೆ ಸರಬರಾಜು ಮಾಡುವಂತಹ ಏಷ್ಯಾದಲ್ಲಿಯೇ ಅತಿ ದೊಡ್ಡದಾದಂತಹ ಹಾಗೂ ಪ್ರಮುಖ ಸ್ಥಳವಾದಂತಹ ಹುಣಸೆ ಹಣ್ಣಿನ ಮಾರ್ಕೆಟ್ ಎಂದೇ ಹೆಸರಾಂತ ಹಿಂದೂಪುರದ ಒಂದು ಹುಣಸೆ ಹಣ್ಣಿನ ಮಾರುಕಟ್ಟೆಗೆ ಬಂದಿದ್ದೇವೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಹುಣಸೆ ಹಣ್ಣಿನ ವ್ಯಾಪಾರ ಹಾಗೂ ಹುಣಸೆ ಹಣ್ಣಿನಲ್ಲಿ ವಿಧ ವಿಧವಾದಂತಹ ಬಂದಂತಹ ಹಣ್ಣುಗಳ ಒಂದು ವಿಡಿಯೋ, ಅದರ ಒಂದು ಕ್ವಾಲಿಟಿ, ಕ್ವಾಂಟಿಟಿ ಹಾಗೂ ದರಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡುವ ಒಂದು ಪ್ರಯತ್ನದಲ್ಲಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಇದೇ ನೋಡ್ರಿ ಹಿಂದೂಪುರದ ಒಂದು ಹುಣಸೆ ಹಣ್ಣಿನ ಮಾರುಕಟ್ಟೆ. ಮತ್ತೊಮ್ಮೆ ನಿಮಗೆ ತಿಳಿಸುವುದಾದರೆ ಏಷ್ಯಾದಲ್ಲಿನೇ ಅತಿ ದೊಡ್ಡದಾದಂತಹ ಹುಣಸೆ ಹಣ್ಣಿನ ಮಾರುಕಟ್ಟೆಗೆ ನಾವು ಬಂದಿದ್ದೇವೆ. ನಿಮ್ಮನ್ನು ಕರ್ಕೊಂಡು ಹೋಗುತ್ತೇನೆ ವೀಕ್ಷಕರೇ. ಟೆಂಡರ್ ಕೂಗುವಂತಹ ಒಂದು ಮಾಹಿತಿ ನೀಡಿದ್ದೇವೆ, ನೋಡ್ತಾ ಇದ್ದೇವೆ ವೀಕ್ಷಕರೇ. ಇದು ಬಂದು ಸತ್ಯಸಾಯಿ ಜಿಲ್ಲೆಯಲ್ಲಿ ಬರುವಂತಹ ಹಿಂದೂಪುರ ಪುರಸಭೆಯಲ್ಲಿ ನಡೆಯುವಂತಹ ಹುಣಸೆ ಹಣ್ಣಿನ ಮಾರುಕಟ್ಟೆಗೆ ಹೋಗ್ತಾ ಇದ್ದೇವೆ. ಈ ಒಂದು ಹುಣಸೆ ಹಣ್ಣಿನ ಮಾರುಕಟ್ಟೆಗೆ ಸುಮಾರು ಕರ್ನಾಟಕ, ಆಂಧ್ರಪ್ರದೇಶ್, ತಮಿಳುನಾಡು ಹಾಗೂ ಕೇರಳ ಇತ್ಯಾದಿ ರಾಜ್ಯಗಳಿಂದ ಈ ಒಂದು ಹುಣಸೆ ಹಣ್ಣಿನ ಮಾರುಕಟ್ಟೆಗೆ ಕೊಳ್ಳುವವರು ಹಾಗೂ ಮಾರುವವರು ಈ ಒಂದು ಮಾರುಕಟ್ಟೆಗೆ ಬಂದು ಹೋಗುವಂತಹ ಒಂದು ವ್ಯವಸ್ಥೆ ಕಲ್ಪಿಸಲಾಗಿದೆ ವೀಕ್ಷಕರೇ. ಮುಖ್ಯವಾಗಿ ಈ ಒಂದು ಮಾರುಕಟ್ಟೆಗೆ ಕರ್ನಾಟಕದಿಂದ ರೈತರು ಅತಿ ಹೆಚ್ಚಿನ ಹೆಚ್ಚಿನದಾಗಿ ಈ ಒಂದು ಮಾರುಕಟ್ಟೆಗೆ ಹಣ್ಣುಗಳನ್ನು ತೆಗೆದುಕೊಂಡು ಬರುವ ಪದ್ಧತಿ ಇದೆ ವೀಕ್ಷಕರೇ. ಸುಮಾರು ಈ ಒಂದು ಮಾರುಕಟ್ಟೆಯಲ್ಲಿ ನೂರ ಐವತ್ತು ಮಳಿಗೆಗಳು ಇದ್ದು, ಕೆಲವೊಂದು ಸರ್ಕಾರಿ ಕಟ್ಟಡಗಳು ಕಟ್ಟಡಗಳು ಹಾಗೂ ಕೆಲವೊಂದು ಬಾಡಿಗೆ ಸ್ವಂತ ಬಿಲ್ಡಿಂಗ್ಗಳನ್ನು ಹೊಂದಿರುವಂತಹ ಮಾರುಕಟ್ಟೆಯಾಗಿದೆ ವೀಕ್ಷಕರೇ. ಸುಮಾರು ನೂರ ಐವತ್ತು, ಇನ್ನೂರು, ಮುನ್ನೂರು ಕಿಲೋಮೀಟರಿಂದ ಈ ಒಂದು ಮಾರುಕಟ್ಟೆಗೆ ಬರುವಂತಹ ರೈತರು ಹುಣಸೆ ಹಣ್ಣುಗಳನ್ನು ತೆಗೆದುಕೊಂಡು ಬಂದು ಉತ್ತಮವಾದಂತಹ ಬೆಲೆಗೆ ಮಾರಿ ಹೋಗುವಂತಹ ಒಂದು ಮಾರುಕಟ್ಟೆಯಾಗಿದೆ. ನೋಡ್ತಾ ಇರ್ಬೋದು ವೀಕ್ಷಕರೇ, ನಾವು ಇದೇ ಪ್ರಥಮ ಬಾರಿಗೆ ಬಂದಂತಹ ಒಂದು ಮಾರುಕಟ್ಟೆಯಲ್ಲಿ ವಿಧ ವಿಧವಾದಂತಹ ವಿಧ ವಿಧವಾದಂತಹ ತಳಿಗಳನ್ನು ಸಿಂಗಾರಿಸಿಕೊಂಡು ಬಂದಂತಹ ರೈತರ ಒಂದು ಉತ್ತಮ ಮಾರುಕಟ್ಟೆ ಹುಣಸೆ ಹಣ್ಣಿನ ಮಾರುಕಟ್ಟೆ ಅಂತಂದು ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ ವೀಕ್ಷಕರೇ. ಈ ಒಂದು ಹುಣಸೆ ಹಣ್ಣು ಅತ್ಯದ್ಭುತವಾದಂತಹ ವಿಟಮಿನ್ಸ್ಗಳನ್ನು ಹೊಂದಿದೆ. ಈ ಒಂದು ಹುಣಸೆ ಹಣ್ಣಿನಿಂದ ಆರೋಗ್ಯವರ್ಧಕ ಹಾಗೂ ಔಷಧಿ ಗುಣಗಳನ್ನು ಹೊಂದಿದೆ. ಇನ್ನಿತರ ಫ್ಯಾಕ್ಟರಿಗಳಿಗೆ ಹೋಗುವಂತಹ ಹುಣಸೆ ಹಣ್ಣಿನ ಮಾರುಕಟ್ಟೆ ಒಮ್ಮೆ ನೋಡ್ಕೊಂಡು ಬರೋಣ ಬನ್ನಿ ವೀಕ್ಷಕರೇ.
ಅದು ಹೇಳ್ತಾರೆ ಗೊತ್ತಲ್ಲ, ಒಂದಿನ ಮಾಡಿ.
ನೋಡಿ ಫ್ರೆಂಡ್ಸ್, ಈ ಒಂದು ಹುಣಸೆ ಹಣ್ಣಿನ ಮಾರುಕಟ್ಟೆಯಲ್ಲಿ ಕೆಲವೊಂದು ರೂಲ್ಸ್ಗಳನ್ನು ಫಾಲೋ ಮಾಡ್ತಾರೆ. ಯಾವ ರೀತಿ ಎಂದರೆ, ರೈತರಿಂದ ಬಂದಂತಹ ಹುಣಸೆ ಹಣ್ಣುಗಳ ಚೆಕ್ಕುಗಳನ್ನು ಮೊದಲು ಅನ್ಲೋಡ್ ಮಾಡಿಕೊಂಡು ತದನಂತರ ಆ ಒಂದು ತಮಗೆ ಇಷ್ಟವಾದಂತಹ ಮಂಡಿಗಳಿಗೆ ಇಳಿಸಿಕೊಂಡು ಮೊದಲು ಈ ರೀತಿಯಾಗಿ ಚೆಕ್ಕುಗಳನ್ನು ಚೀಲದಿಂದ ರಿಮೂವ್ ಮಾಡಿ ತದನಂತರ ಆ ಒಂದು ಗಡರಿಗಳಿಂದ, ಕಬ್ಬಿಣದ ರಾಡುಗಳಿಂದ ಹಣ್ಣುಗಳನ್ನು ಎರಡು ಭಾಗ, ಮೂರು ಭಾಗ, ಐದು ಭಾಗವಾಗಿ ಸಿಗಿಯುತ್ತಾರೆ, ಅಂದರೆ ಓಪನ್ ಮಾಡುತ್ತಾರೆ. ತದನಂತರ ಬಂದಂತಹ ಒಂದು ಟೆಂಡರ್ಗಳು ಆ ಒಂದು ಹುಣಸೆ ಹಣ್ಣಿನ ಗುಣಧರ್ಮಕ್ಕೆ ಹೊಂದಿಕೊಳ್ಳುವ ಹಾಗೆ ವಿಧ ವಿಧವಾದಂತಹ ಕ್ವಾಲಿಟಿಯಿಂದ ಬಂದಂತಹ ಹಣ್ಣುಗಳಿಗೆ ಉತ್ತಮವಾದಂತಹ ಬೆಲೆ ನಿಗದಿ ಮಾಡಿಕೊಂಡು ರೈತರಿಗೆ ನೀಡುವಂತಹ ಒಂದು.
ಈಗ ಡೈಲಿ ನಮ್ಮ ಒಳ್ಳೆ ತೆಗಿಯಕ್ಕೆ ಬಂದ್ರೆ ನೂರು ರೂಪಾಯಿ.
ನೋಡಿ ಫ್ರೆಂಡ್ಸ್, ಎಷ್ಟಿದೆ ಗೊತ್ತಾ? ಇದು ಸುಮಾರು ಒಂದು ಗೇಣಿದೆ, ಹನ್ನೆರಡು ಬೋಟ್ ಇರುವಂತಹ ಒಂದು ಹುಣಸೆ ಮರ. ಸೊ ಅಭಿವೃದ್ಧಿ ಮಾಡುವಂತಹ ರೈತರು ಕೊಡುವಂತಹ ಒಂದು ತಳಿಗಳನ್ನ ಹುಣಸೆ ಗಿಡದಲ್ಲಿ ಈ ರೀತಿಯಾದಂತಹ ಒಂದು ಉತ್ತಮವಾದಂತಹ ಬೀಜಗಳನ್ನ ಕೊಟ್ರೆ ರೈತರು ಉತ್ತಮವಾಗಿ ಬೆಳೀತಾರೆ. ಸೊ ಅದೊಂದು ಮಾಹಿತಿ ಕೊಡ್ತಿದ್ದೇನೆ, ನನಗೆ ತುಂಬಾ ಇಷ್ಟ ಆಯ್ತು. ನೋಡಿ ಎಷ್ಟಿದೆ.
అవుతుంది అవుతుంది అవుతుంది. చూడు, ముట్టు బొట్టు కనబడినట్టు కనబడుతున్నావు. నీరు నచ్చుకున్నా, నీరు నచ్చుకుంటే కొద్దిగా పోతుంది.
ಮಕ್ಕಂಸೆ ನೋಡಿ ಫ್ರೆಂಡ್ಸ್, ಈ ಒಂದು ಹಿಂದೂಪುರದಲ್ಲಿ ಯಾವ ರೀತಿ ಹುಣಸೆ ಹಣ್ಣನ್ನು ಚೆಕ್ನ ಡಿವೈಡ್ ಮಾಡ್ತಾರೆ ಅಂದ್ರೆ ಆ ಗಡಾರಿ ನೋಡಿದ್ರೆ ತುಂಬಾ ಭಯ ಆಗುತ್ತೆ, ಅಷ್ಟು ಚೂಪಗಿದಾವೆ ಗಡಾರಿ. ಆ ಹುಣಸೆ ಹಣ್ಣಿಗೆ ಎಷ್ಟು ಚೆನ್ನಾಗಿ ಡಿವೈಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮಗೊಂದು ಮಾಹಿತಿ. ನೋಡಿ ಎಷ್ಟು ಚೆನ್ನಾಗಿ ಓಪನ್ ಆಯ್ತು. ವಾವ್.
ಅದು ಯಾವ್ದಾನ ಏನು ಮಾಡ್ತೀನಿ, ಯಾವ ದೇಶ ಹೋಗ್ತೇನೆ.
ಜಾಗನೂ ಆಗ್ತೈತೆ.